ಮತ್ತು 30ನೇ ತಾರೀಕು ಮೈಸೂರು ಬ್ಯಾಂಕ್ ವೃತ್ತದಲ್ಲಿ Kanndaokkuta, ಉದ್ಯೋಗ ಕೊಡಿ,
ಉದ್ಯೋಗ ಕನ್ನಡಿಗರು,
ಉದ್ಯೋಗ, ಪದವೀಧರರಿಗೆ ಉದ್ಯೋಗ ಕೊಡಿ,
ಕಾರ್ಖಾನೆಗಳು,
ಕಾರ್ಖಾನೆಗಳಲ್ಲಿ ಮುಚ್ಚುತ್ತಾ ಇದ್ದಾರೆ, ಕಾರ್ಖಾನೆಗಳ ಬಗ್ಗೆ ಎಚ್ಚರ ಕೊಡಿ. ಆಗಲಿ ಎಷ್ಟು ಕಾರ್ಖಾನೆ ಮುಚ್ಚಿಬಿಟ್ರು, ಹಳೆಯವೆಲ್ಲ ಹೊಟ್ಟೋ, ITI ಹೋಯ್ತು, HMT ಹೋಯ್ತು, NGF ಹೋಯ್ತು, ಐರನ್ ಓರ್ ಹೋಯ್ತು, ಎಲ್ಲ ಹೋದವು, ಮೈಸೂರು ಲ್ಯಾಂಪು ಹೋಯ್ತು. ಈಗ ಬಂದವ್ರಿಗೆಲ್ಲ ನೀವು 5,000 ಎಕರೆ, 3,000 ಎಕರೆ, 10,000 ಎಕರೆ ಕೊಡ್ತಾ ಇದ್ದೀರಿ. ಅವರಿಂದ ಎಷ್ಟು ನಮಗೆ ಲಾಭ ಇದೆ? ಈಗ ಜಿಂದಾಲ್ ಅವರಿಗೆ ಸುಮಾರು 6,750 ಎಕರೆ ಬಳ್ಳಾರಿಯಲ್ಲಿ ಕೊಟ್ಟಿರೋದು. ಜಿಂದಾಲ್ 6,750 ಎಕರೆ ಬಳ್ಳಾರಿಯಲ್ಲಿ.
ಬೆಮಲ್,
ಇನ್ನೂ 3,000 ಎಕರೆ ಬೇಕು ಅಂತ ಒಡೆಯೋಕ್ಕೆ ಪ್ರಯತ್ನ ನಡೀತಾ ಇದೆ. ಇದು ಕೊಟ್ಬಿಟ್ರೋ ಇಲ್ವೋ ಗೊತ್ತಿಲ್ಲ. ಕನ್ನಡಿಗರೆಷ್ಟು 5% ಇಲ್ಲ ಅಲ್ಲಿ. ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ದೃಷ್ಟಿಯಿಂದ 30ನೇ ತಾರೀಕು ಕನ್ನಡಿಗರಿಗೆ ಉದ್ಯೋಗ, ಬ್ಯಾಂಕುಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ. ಹಿಂದಿ ಬೇಡವೇ ಬೇಡ, ಹಿಂದಿ ಯಾವುದೇ ಕಾರಣಕ್ಕೂ ಬೇಡವೇ ಬೇಡ, ಅದೇನೇ ಆದರೂ ಚಿಂತೆ ಇಲ್ಲ, ನಾವು ಹಿಂದಿಗೆ ಬೆಂಬಲ ಕೊಡೋದಿಲ್ಲ. 30 ತಾರೀಕು ಬೆಳಗ್ಗೆ 11:30 ಗಂಟೆಗೆ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಭಾರಿ ಹೋರಾಟ, ಅದ್ಭುತವಾದಂಥ ಈ ರಾಜ್ಯಕ್ಕೆ ಒಂದು ಹೊಸ ಇದು. ಈಗ ನೋಡಿ, ಇವರು ಪದವೀಧರರಿಗೆ 3,000 ಅಂತೆ,
ಎಲ್ಲ ಸುಮ್ಮನೆ ಸೋಂಬೇರಿ.
ಡಿಪ್ಲೊಮಾದವರು 1,500. ಒಂದು ಮಸಾಲೆ ದೋಸೆಗೆ ಸ್ವಲ್ಪ ಹೆಚ್ಚು ಕಡಿಮೆ 200, ಈಗ 200 ರೂಪಾಯಿ. ಅವ್ನು 100 ರೂಪಾಯಿ ದಿನಕ್ಕೆ 100 ರೂಪಾಯಿ ಬರ್ತದೆ ಪ್ರತಿ ಪದವೀಧರನಿಗೆ. ದಿನಕ್ಕೆ 100 ರೂಪಾಯಿ ಬಂದರೆ ಇನ್ನೂ 50 ರೂಪಾಯಿ ಸಾಲ ತಗೋಬೇಕು ಅವರು. ಒಂದಿನ ಹೋಗಿ ಮಸಾಲೆ ದೋಸೆ ತಿನ್ಬೇಕಾದ್ರೆ ಸಾಲ ತಗೋಬೇಕು.
ಇಲ್ಲ, ಅರ್ಧ ಅರ್ಧ ದೋಸೆ ತಾನೆ, ಅರ್ಧ ಅರ್ಧ.
ಅರ್ಧ ಅರ್ಧ ಕೆಲ್ಸಕ್ಕೆ ಹೋಗಂಗಿಲ್ಲ, ಕೆಲ್ಸಕ್ಕೆ ಹೋಗ್ಬೇಕು.
ಅರ್ಧ ಅರ್ಧ, ಒಂದು ಬೈಟು, ಒಂದು ಬೈಟುಗೆ ಅವಕಾಶ ಇದೆ, ಒಂದು ಬೈಟು. ಆಮೇಲೆ ಇವ್ರಿಗಂತೂ ಬಲ್ ಕಷ್ಟ, 1,500. ಇದು ನಿಮ್ಗೆ ಹೇಳೋದಾದ್ರೆ ಭಿಕ್ಷೆ ಕೊಡಬೇಡ್ರಿ, ಏನು ನಾಟಕ ಆಡ್ತಾ ಇದ್ದೀರಿ ನೀವು?
ಉದ್ಯೋಗ ಕೊಡಿ.
ಪದವೀಧರರಿಗೆ ಕೆಲಸ ಕೊಡಿ. ನಮ್ಮ ಹೋರಾಟ ಇನ್ನು ಮುಂದಿದೆ. ಸಂಪೂರ್ಣ ಪದವೀಧರಿಗೆ ಉದ್ಯೋಗ. ಏನ್ ಬೇಡ ಇದು, ಏನು ಭಾಗ್ಯ ನಿಧಿ ಅಂತೆ, ಅದೆಂತ ಯುವ ನಿಧಿ ಅಂತೆ.
ಎಲ್ಲ ಸುಮ್ಮನೆ ಬೋಗಸ್.
ಇಂಥವನ್ನೆಲ್ಲ ಹೇಳಿ ಜನಗಳನ್ನು ದಾರಿ ತಪ್ಪಿಸ್ತಾ ಇದ್ದೀರಿ, ಒಳ್ಳೆಯದಲ್ಲ. ನಾನು ಪದವೀಧರರಿಗೆ ಹೇಳ್ತೇನೆ, ನೀವೆಲ್ಲ ಬನ್ನಿ, ಏನು ಯಾತಕ್ಕೆ ಬರಬೇಕು ಅಂತ, ಕೆಲಸ ಕೊಡಿ, ನಿಮ್ಮ ದುಡ್ಡು ಬೇಡ, ಕೆಲಸ ಕೊಡಿ, ನಿಮ್ಮ ದುಡ್ಡು ಬೇಡ. ಇದು ಹೋರಾಟ ಮಾಡ್ತಕ್ಕಂಥದ್ದು. ನಾವು 30ನೇ ತಾರೀಕು ಒಂದು ಹೊಸ ಚಿಂತನೆಯನ್ನು ಮಾಡಿದ್ದೇವೆ. ಮತ್ತೊಮ್ಮೆ ನಾನು ಹೇಳ್ತೇನೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಬಂಧಿಸಿರ್ತಕ್ಕಂಥ ಎಲ್ಲರನ್ನೂ ಕೂಡಲೇ ನೀವು ನಾಳೆ ಸಂಜೆ ಒಳಗೆ ಬಿಡುಗಡೆ ಮಾಡಬೇಕು. ಆಗಲಿಲ್ಲ ಅಂದರೆ ನಾಳಿದ್ದು ನಾವು ಭಾರಿ ಹೋರಾಟಕ್ಕೆ ಚಿಂತನೆ ಮಾಡಿದ್ದೀವಿ.